ನಮಸ್ಕಾರ, ನಾನು ಗಾಯತ್ರಿ ರಾಜ್ ಬೆಂಗಳೂರಿನಿಂದ. ನಾನು ಪ್ರೀತಿಯಿಂದ ಅಕ್ಕ ಅಂತಲೇ ಕರೆಯೋ ನನ್ನ FB ಗೆಳತಿ Dr.K.N.Lavanya ಪ್ರಭಾರವರ ಬಹುತೇಕ ಕವಿತೆಗಳು ನನಗೆ ಇಷ್ಟ ಆಗ್ತವೆ. ಅದರಲ್ಲೂ ಈ ಒಂದು ಕವಿತೆ ನಾವಿಬ್ಬರು ಅಂತ ಒಂದು ಕವಿತೆ ಇದೆ. ಅದನ್ನು ಓದ್ತಿದ್ದಾಗೆ ಯಾಕೋ ನನಗೆ ನಿಮ್ಮ ಜೊತೆಗೆಲ್ಲ ಓದಿ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಆ ಕವಿತೆ ಹೀಗಿದೆ. ನಾವಿಬ್ಬರು ಒಟ್ಟಿಗೆ ನಡೆಯುತ್ತೇವೆ. ಹಾಗೆ ನಡೆಯುತ್ತಲೇ ಪಕ್ಕ ತಿರುಗಿ ಪರಸ್ಪರ ದಿಟ್ಟಿಸಿ ನಕ್ಕು ಬಿಕ್ಕಿ ಬೀಗಿ ಬಾಗಿ ಸಾವರಿಸಿಕೊಂಡು ಮತ್ತೆ ಮುನ್ನಡೆಯುತ್ತೇವೆ. ನಾವಿಬ್ಬರೂ ಒಟ್ಟಿಗೆ ನಡೆಯುತ್ತೇವೆ. ಕವಿತೆಗಳನ್ನು ಬರೆದು ಪರಸ್ಪರ ರವಾನಿಸುತ್ತಾ, ರಮಿಸುತ್ತಾ, ರೇಗಿಸುತ್ತಾ, ಕ್ಷಮಿಸುತ್ತಾ, ಮುಂಜಾನೆ ಮುಸ್ಸಂಜೆಗಳಲ್ಲೂ ನಿರಾಳವಾಗಿ ಒಟ್ಟಿಗೆ ನೆರಳುಗಳ ದಾಟುತ್ತೇವೆ. ನಾವಿಬ್ಬರೂ ಒಟ್ಟಿಗೆ ನಡೆಯುತ್ತೇವೆ. ಬಿಸಿಲು, ಚಳಿ, ಮಳೆ, ಗಾಳಿಯಲ್ಲೂ, ಒಳಹೊರಗಿನ ಯುದ್ಧಗಳ ಸಾವು ನೋವಿನ ಗಳಿಗೆಯಲ್ಲೂ ನಾವು ನಡೆವ ದಾರಿಯುದ್ದಕ್ಕೂ ಶಾಂತಿ ಪ್ರೀತಿಯ ಹೂಗಿಡಗಳನ್ನು ನೆಟ್ಟು ನೀರುಣಿಸುತ್ತಲೇ ಒಟ್ಟಿಗೆ ಸಾಗುತ್ತೇವೆ. ನಾವಿಬ್ಬರೂ ಒಟ್ಟಿಗೆ ನಡೆಯುತ್ತೇವೆ, ನಡೆಯುತ್ತಲೇ ಇದ್ದೇವೆ. ಇಬ್ಬರ ನಡುವಿರುವ ಖಾಲಿ ಅವಕಾಶದಲ್ಲಿ ಕೈ ಬೆರಳುಗಳನ್ನೆಂದೂ ಹೆಣೆಯದೆ, ಒಬ್ಬರ ಹಣೆಯನ್ನೊಬ್ಬರೆಂದೂ ಚುಂಬಿಸದೆಯೂ ಸಹ ಒಟ್ಟಿಗೆ ಉಸಿರಾಡುತ್ತಿದ್ದೇವೆ. ನಾವಿಬ್ಬರೂ ಬಹುದೀರ್ಘ ಕಾಲದಿಂದಲೂ ಜೊತೆಯಲ್ಲೇ ಇದ್ದೇವೆ. ಎಂದೂ ಬೇರೆಯಾಗದೆ, ದೂರಾಗದೆ, ಚೂರಾಗದೆ, ಬೋರಾಗದೆ, ಕಳೆದು ಹೋಗದೆ ತೀರ ಸಣ್ಣದೊಂದು ಅಂತರದಲ್ಲಿ ಒಟ್ಟಿಗೆ ಹೆಜ್ಜೆ ಹಾಕುತ್ತಿದ್ದೇವೆ. ನಾವಿಬ್ಬರೂ ಸುಂದರ ಸಮಾನಾಂತರ ರೇಖೆಗಳು. ಎಷ್ಟು ಚೆನ್ನಾಗಿದೆ ಅಲ್ವಾ? ಧನ್ಯವಾದಗಳು.